ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ಕಾಳಭೈರವ ಮಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಭಾಳ ಒಂದು ಪವರ್ಫುಲ್ ಆದಂಥ ಯಂತ್ರ ಮಂತ್ರ. ಇದು ಯಂತ್ರ ಇಲ್ಲ, ಮಂತ್ರ. ಇದು ಎಲ್ಲ ಕಾರ್ಯಗಳಿಗೂ ಈ ಹೇಳುವಂಥ ಮಂತ್ರ. ಈ ಮಂತ್ರದಿಂದ ಎಲ್ಲ ಭೂತ ಪ್ರೇತ ಪಿಶಾಚಿಗಳನ್ನು ಬಿಡಿಸಲಿಕ್ಕೂ ಬರ್ತೈತೆ, ಮತ್ತು ಎಲ್ಲ ಕಾರ್ಯಗಳನ್ನು ಇದು ಬರುತ್ತೆ. ಇದು ಭಾಳ ಅಪೂರ್ವವಾದ ಒಂದು ಕಾಳಭೈರವ ಮಂತ್ರ. ಈ ಕಾಳಭೈರವ ಮಂತ್ರದಿಂದ ನೀವು ಹಲವಾರು ತಂತ್ರಗಳನ್ನು ಮಾಡ್ಬೋದು. ಯಾವ್ಯಾವ ತಂತ್ರಗಳು ಅಂದರೆ, ಮಾಟ ಮಂತ್ರ ಆಗಿರೋರಿಗೆ ಅದನ್ನು ಬಿಡುಗಡೆ ಮಾಡ್ಬೋದು, ಭೂತ ಪ್ರೇತಗಳನ್ನ ಆಗಿರೋರಿಗೆ ಇದನ್ನು ಬಿಡಿಸ್ಬೋದು. ಮತ್ತು ಮಕ್ಕಳಿಗೆ ಆಗಿರೋಂಥ ಬಾಲಗ್ರಹ ದೋಷನ ನಿವಾರಣೆ ಮಾಡ್ಬೋದು, ಮತ್ತು ನಿಮಗೆ ದೃಷ್ಟಿದೋಷಗಳನ್ನ ನಿವಾರಣೆ ಮಾಡ್ಬೋದು, ಮತ್ತು ಮಾಟ ಮದ್ದು ಹೊಟ್ಟೆಗೆ ಮದ್ದು ಹಾಕಿರ್ತಾರಲ್ಲ ಅದನ್ನು ತೆಗಿಬೋದು, ಶೂನ್ಯಗಳನ್ನ ತೆಗಿಬೋದು. ಯಾವ ರೀತಿ ತೆಗಿಬೋದು? ಈ ಬುತ್ತಿನಲ್ಲಿ ಮಂತ್ರಿಸಿ ಇದನ್ನು ಕೊಡೋದ್ರಿಂದ ಅದ್ಭುತವಾದಂಥ ಫಲ ಆಗುತ್ತೆ. ಪ್ರಿಯ ವೀಕ್ಷಕರೇ, ಈ ಮಂತ್ರ ನೀವು ಇದನ್ನು ನೀವು ದಿನನಿತ್ಯ ಇದನ್ನು ಪಠಿಸ್ತಾ ಇರೋದ್ರಿಂದ ನಿಮ್ಮಲ್ಲಿರುವಂಥ ದೋಷಗಳು ದೂರವಾಗುತ್ತೆ. ಈಗ ನಿಮಗೆ ಕಷ್ಟ ಬಂದಿರುತ್ತೆ. ಕಷ್ಟ ಅಂದರೆ ದುಡ್ಡು ಕಾಸಿಗೆ ತುಂಬ ಕಷ್ಟ. ಯಾಕೆ ಒಂದು ರೀತಿಯಲ್ಲಿ ಜನಗಳಿಂದ ನಮಗೆ ದೃಷ್ಟಿ ಆಗಿರುತ್ತೆ. ಅವರಿಂದ ನಮಗೆ ದೃಷ್ಟಿ ಕೂಡ ಆದಾಗನೂ ಕೂಡ ನಮಗೆ ಕೈ ಹಿಡಿದ ಕೆಲಸ ಕೈಗೂಡೋದಿಲ್ಲ. ಮನೆಗೆ ಏನೇ ಬಂದ್ರೂ ಕೂಡ ಮನೆಯಲ್ಲಿ ಇಲ್ಲ ಅನ್ನೋ ಥರ ಆಗುತ್ತೆ. ಕೈಗೆ ಬಂದಿದ್ದು ಬಾಯಿಗಿಲ್ಲ, ಬಾಯಿಗೆ ಬಂದಿದ್ದು ಕೈಗಿಲ್ಲ ಅನ್ನೋ ರೀತಿ ಆಗುತ್ತೆ. ಈ ರೀತಿಯಾದಂಥ ಆದಾಗ ದೃಷ್ಟಿ ಕೂಡ ಇದಕ್ಕೆ ಒಂದು ಕಾರಣ ಆಗಿರುತ್ತೆ. ಮಾಟ ಮಂತ್ರಕ್ಕಿಂತ ಹೆಚ್ಚಾದದ್ದು ದೃಷ್ಟಿ, ಜನದೃಷ್ಟಿ. ಅದರಿಂದ ಅಂಗಡಿಗಳು ವ್ಯಾಪಾರ ಮಾಡುವಾಗ ವ್ಯಾಪಾರ ಚೆನ್ನಾಗಿ ನಡೀತಾ ಇರುತ್ತೆ. ಆವಾಗ ಏನಾಗುತ್ತೆ, ದಿಢೀರ್ನೆ ಜನ ವ್ಯಾಪಾರ ಸಂಖ್ಯೆ ನಿಂತೋಗುತ್ತೆ, ವ್ಯಾಪಾರ ಬರೋದಿಲ್ಲ, ದುಡ್ಡು ಕಾಸು ಸೇರೋದಿಲ್ಲ. ಮತ್ತು ನೀವು ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತೀರ, ಕೆಲ್ಸಕ್ಕೆ ಹೋಗ್ತಿರ್ತೀರ, ದಿಢೀರ್ನೆ ಕೆಲ್ಸಕ್ಕೆ ಹೋಗೋದನ್ನು ನಿಲ್ಲಿಸ್ಬಿಡ್ತೀರ. ಕೆಲಸ ಅಂದರೆ ಹೋಗೋದು ಇಷ್ಟ ಆಗಲ್ಲ, ನಿದ್ದೆ, ಅಯ್ಯೋ ಹೋಗು ನಾಳೆ ಹೋಗೋದು, ಹೋಗು ನಾಳೆ ಮಾಡೋದು ಬಿಡು ಅನ್ನೋ ಥರ ಆಗ್ಬಿಡುತ್ತೆ. ಇವೆಲ್ಲ ದೃಷ್ಟಿದೋಷ, ಮಾಟದ ಪ್ರಯೋಗಗಳು ಇವೆಲ್ಲ ಆಗಿರುವಾಗ ಇಂಥದ್ದೆಲ್ಲ ನೀವು ತಿಳ್ಕೊಂಡು ನೀವೇನು ಮಾಡಬೇಕು ಅಂದರೆ, ಈ ಮಂತ್ರನ ನೀವು ಪಠಿಸ್ಬೇಕು. ದಿನನಿತ್ಯ 108 108 ಹೇಳ್ಕೊಳ್ತಾ ಇದ್ದರೆ ಇದರಿಂದ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಇದು ಯಾವ ಮಂತ್ರ ಯಂತ್ರಗಳಿಗೆ ಮಂತ್ರ ಇಲ್ವೋ ಆ ಎಲ್ಲ ಮಂತ್ರಗಳು ಯಂತ್ರಗಳಿಗೆ ಈ ಮಂತ್ರನ ಉಪಯೋಗ ಮಾಡ್ಬೋದು. ವ್ಯಾಪಾರ ಒಂದು ಯಂತ್ರ ಇರುತ್ತೆ ಅಂದ್ಕೊಳ್ಳಿ, ಅದಕ್ಕೆ ಮಂತ್ರ ಇರಲ್ಲ. ಆ ಮಂತ್ರ ಇಲ್ಲ ಅಂದರೆ ಈ ಮಂತ್ರನ ಉಪಯೋಗಿಸ್ಬೋದು. ಈ ದುಡ್ಡು ಕಾಸು ಬೇಕು ಅಂದಾಗ ಒಂದು ಯಂತ್ರ ಇದ್ದಾಗ, ಮಂತ್ರ ಇಲ್ದಿದ್ದಾಗ ಈ ಮಂತ್ರನ ಉಪಯೋಗ ಮಾಡ್ಬೋದು. ಯಾವುದೇ ಕಾರ್ಯಕ್ಕಾದ್ರೂ, ಯಾರೇ ಕಾಯಿಲೆ ಕಷಾಲೆ ಯಾವುದೇ ಆಗಲಿ, ಮಾಟ ಮಂತ್ರ ಪ್ರಯೋಗ, ಕಾಲು ಚೆಳುಕು, ಕೈ ಚೆಳುಕು, ಸೊಂಟ ನೋವು, ಮಕ್ಕಳಿಗೆ ದೃಷ್ಟಿದೋಷ, ಬಾಲಗ್ರಹ ದೋಷ, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎಲ್ಲರಿಗೂ ಏನೇ ಆಗಿದ್ರೂ ಈ ಮಂತ್ರದಿಂದ ನಿಮಗೆ ಸಕಲ ಇದು ಭಾಳ ನಿಮಗೆ ಅನುಕೂಲ ಆಗೋಂಥ ಒಂದು ಸಕಲ ಕಾರ್ಯಗಳನ್ನು ಮಾಡ್ಬೋದು. ಒಂದಲ್ಲ ಎರಡಲ್ಲ, ಹಲವಾರು ರೀತಿಯಾಗಿ ನೀವು ಮಾಡ್ಬೋದು. ಶತ್ರುಗಳನ್ನು ಕೂಡ ಇದನ್ನು ಉಚ್ಚಾಟನೆ ಮಾಡ್ಬೋದು, ಶತ್ರುಗಳನ್ನು ನಾಶ ಮಾಡ್ಬೋದು. ಈ ಕಾಲಭೈರವ ಮಂತ್ರದಿಂದ, ಈ ಮಂತ್ರದಿಂದ ನೀವು ಯಾವ ಕೆಲಸ ಆಗಬೇಕೋ ಅದನ್ನು ಬದಲಾಯಿಸ್ಕೊಂಡು ಹೇಳಬೇಕು. ಬದಲಾಯಿಸ್ಕೊಂಡು ಹೇಳೋದ್ರಿಂದ ಅದರಿಂದ ಈ ಸಾಕಷ್ಟು ನಿಮ್ಮ ಕಾರ್ಯಗಳು ಜಯವಾಗುತ್ತೆ. ಯಾವುದು ಮಾಡಬೇಕು ಅದಕ್ಕೆ ನೀವು ಮಂತ್ರ ಹೇಳ್ಕೊಂಡು ಮಾಡಿ, ನಿಮಗೆ ಸಾಕಷ್ಟು ಅನುಕೂಲ ಸಿಗುತ್ತೆ. ಎಲ್ಲ ರೀತಿಯಲ್ಲೂ ನಿಮಗೆ ಅಭಿವೃದ್ಧಿ ಆಗ್ತೀರಾ. ಈ ಕಾಳಭೈರವ ಮಂತ್ರ ನಿಮಗೆ ಇರೋದೊಂದು ರಿಂದ ನೀವೆಷ್ಟೋ ಶಕ್ತಿವಂತರಾಗ್ತೀರಾ. ನಿಮ್ಮ ಬಳಿ ಯಾವ ದುಷ್ಟಶಕ್ತಿ, ಯಾವ ಭೂತ ಪ್ರೇತ ಪಿಶಾಚಿ ಶಾಕಿನಿ ಡಾಕಿನಿ ಯಾವ ಗ್ರಹಗಳು ನಿಮ್ಮ ಹತ್ರ ಸುಳಿಯೋದಿಲ್ಲ. ಈ ಮಂತ್ರ ಇರೋವರೆಗೂ ನಿಮ್ಮನ್ನು ಸುರಕ್ಷಿತವಾಗಿ ಈ ಕಾಲಭೈರವ ರಕ್ಷಣೆ ಮಾಡ್ತಾನೆ. ಈ ಮಂತ್ರನ ಹೇಳ್ಕೊಳ್ಳಿ. ಸದಾ ಈ ಮಂತ್ರ ಹೇಳ್ಕೊಂಡು ನೀವು ನೀರು ಮಂತ್ರಿಸ್ಕೊಂಡು ಯಾರಿಗಾರ ಆರೋಗ್ಯ ಸಮಸ್ಯೆ ಬಂದಿದೆ ಅಂದಾಗ, ಭೂತ ಪ್ರೇತಗಳು ಸಮಸ್ಯೆ ಆಗಿದೆ ಅಂದಾಗ ಈ ಕಾಳಭೈರವ ಮಂತ್ರನ ಹೇಳಿ 108 ಸತಿ ಆ ನೀರನ್ನ ಮಂತ್ರಿಸಿ ಅವರು ಕೊಡೋದ್ರಿಂದ ಅವರು ಕುಡಿತಾ ಇದ್ದರೆ ಆರೋಗ್ಯ ಸರೋಗುತ್ತೆ. ಈ ಬುತ್ತಿನ ಮಂತ್ರಿಸ್ಕೊಟ್ರೆ ಅವರು ಅದು ಹೊಟ್ಟೆಗೆ ಸ್ವಲ್ಪ ಹಾಕ್ಕೊಂಡು ಕಣ್ಣು ತಲೆಗೊಂಚೂರು ಹಣೆಗೊಂಚೂರು ಹಚ್ಕೊಂಡ್ರೆ ಅದನ್ನು ಕೂಡ ಅವ್ರಿಗೆ ಸಿದ್ಧಿ ಆಗುತ್ತೆ. ಈ ನಿಂಬೆಹಣ್ಣನ್ನು ಮಂತ್ರಿಸಿ ಕೊಟ್ಟರೆ ಅದರಲ್ಲಿ ಕೂಡ ಅವರ ಆರೋಗ್ಯ ಸರೋಗುತ್ತೆ. ನೋಡಿ, ಮಂತ್ರಿಕರಾದವರು ಈ ಕೆಲಸ ಮಾಡೋವಂಥವ್ರಿಗೆ ಇದನ್ನು ಮಾಡ್ಕೋಬೋದು. ಮನೆಯಲ್ಲೇ ಒಬ್ಬೊಬ್ಬರು ಮಂತ್ರಿಕರಾಗಿ ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೊಳ್ಳಿ, ನಿಮಗೆ ಎಷ್ಟೋ ಒಂದು ಸುರಕ್ಷತೆ ಸಿಗುತ್ತೆ. ಇದು ಎಲ್ಲರಿಗೂ ಸುರಕ್ಷತೆಯಾದಂಥ ಒಂದು ಮಂತ್ರ. ಮನೇಲೇ ಕೂತು ಇದು ಮಾಡ್ಕೊಳ್ಳೋ ಅಂಥ ಮನೇಲೇ ಒಂದು ಮಂತ್ರಿಕರಾಗ್ಬೋದು ಅಂಥ ಒಂದು ಅದ್ಭುತವಾದಂಥ ಒಂದು ಮಂತ್ರ. ಇದನ್ನು ಕಲಿತು ನೀವು ನಿಮ್ಮ ಮನೇನ ರಕ್ಷಣೆ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದು ಒಂದು ಕಾಳಭೈರವ ಅದ್ಭುತವಾದಂಥ ಮಂತ್ರ. ಇದರಿಂದ ಹಲವಾರು ಕಾರ್ಯಗಳು ಮಾಡ್ಬೋದು. ತಿಳಿದವರು ಹಲವಾರು ಕಾರ್ಯಗಳು ಮಾಡ್ಬೋದು, ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಒಳ್ಳೆಯದಾಗುತ್ತೆ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.